ಎಷ್ಟು ಕೆಜಿ ಅಕ್ಕಿ ಹಿಟ್ಟು ತರಲಿ? 1 ಕೆಜಿ. 1 ಕೆಜಿ ಅಕ್ಕಿ ಹಿಟ್ಟು. ಹಾಲು ಮೊಸರು ಏನಾದರೂ ಬೇಡ. Hey guys, welcome back to new vlog. ಇವತ್ತು ನಮ್ಮಮ್ಮ ಏನೋ ತಿಂಡಿ ಏನೋ ರೊಟ್ಟಿ ಮಾಡ್ತೀನಿ ಅಂತ ಹೇಳ್ತಿದ್ರು. ಅದು ನಾನು ನಿನ್ನೆ ಹೇಳಿದ್ನಲ್ಲ, ಅದಕ್ಕೆ ರೊಟ್ಟಿ ಮಾಡ್ತೀನಿ ಅಂತ ಹೇಳಿದ್ರು. ಅದಕ್ಕೆ ಈಗ ಹೋಗಿ ಅಕ್ಕಿ ಹಿಟ್ಟು ತಗೋಬಾ ಅಂಗಡಿ.
ಹಂಗೇನಿಲ್ಲ, ಅಕ್ಕಿ ಹಸಿಟ್ಟು ಖಾಲಿಯಾಗಿದೆ, ಗುಡಿಸ್ಬೇಕು. ನೀನು ಕೇಳಿದ್ಕೆ ತರ್ಸ್ ಮಾಡ್ತಾ ಇರೋದು.
ಅದನ್ನ ಹೇಳಿದ್ದು ನಾನು ನಿನ್ನೆ ಕೇಳಿದ್ಕೆ ನಮ್ಮಮ್ಮ ಇವತ್ತು ರೊಟ್ಟಿ ಮಾಡ್ತವ್ರೆ ಅಂತ. ಈಗ ಬನ್ನಿ ಅಂಗಡಿಗೆ ಹೋಗಿ ಅಕ್ಕಿ ಹಿಟ್ಟು ತಗೊಬಿಟ್ಟು ಬರೋಣ. ಗೈಸ್, ಆ್ಯಕ್ಚುಲಿ ಇವಾಗ ವೆದರು ಹೆಂಗೈತೆ ಅಂದರೆ ನಾರ್ಮಲ್, ಅಂದರೆ ಮೈಲ್ಡ್ ವೆದರ್ ಹಂಗೈತೆ. ಬರೀ ಲೈಟಾಗಿ ಮೋಡ, ಮಳೆ ಏನೂ ಇಲ್ಲ. ಬಟ್ ಸ್ವಲ್ಪ ಬಿಸಿಲು ಬರ್ಬೋದು ಸ್ವಲ್ಪ ಹೊತ್ತಾದ್ಮೇಲೆ. ಅಂಕಲ್, ಹಂಗೆ 1 ಕೆಜಿ ಅಕ್ಕಿ ಹಿಟ್ಟು. ಎಷ್ಟು ಅಕ್ಕಿ ಹಿಟ್ಟು? 52. 7:30 ಆಯ್ತಲ್ಲಮ್ಮ, ಇನ್ನೆಲ್ಲಮ್ಮ ತಿಂಡಿ ಮಾಡ್ತೀಯಾ? 8:30 ಕಾಲೇಜು.
ಹೌದೇನವ, ಅದು ಎಷ್ಟೊತ್ತವ.
ರೊಟ್ಟಿ ರೆಡಿ. ರೊಟ್ಟಿಗೆ ದಾಲ್. ನಮ್ಮಮ್ಮ ದಾಲ್ ಮಾಡವ್ರೆ. ದಾಲ್. ಅಮ್ಮ ದಾಲ್. ಸುಮ್ಮನೆ ಅಂದೆ, ಮೊನ್ನೆದ ನೆನ್ನೆದ ಸಾಂಬಾರಿತ್ತು, ಅದನ್ನೇಗ ರೊಟ್ಟಿ ಕೊಡ್ತವ್ರೆ.
ದಾಲ್ಗಿಂತ ಚೆನ್ನಾಗಿ ತಿನ್ನು.
ಅಯ್, ಎರಡೇ ರೊಟ್ಟಿ ಸಾಕಣಮ್ಮ, 3 ರೊಟ್ಟಿ ಬೇಡ. ಫಸ್ಟೇ ಡಯಟಲ್ಲಿ ಇದ್ದೀನಿ. ಇದೇನು ರಾಗಿ ರೊಟ್ಟಿನಾ?
ಡಯಟಿಗಷ್ಟು ಇದಾಕ.
ನೆನ್ನೆ ಬಿಡು, ನೆನ್ನೆ ಏನೋ ಅಲ್ಲಿ ಹೋಟ್ಲಿಗೆ ಬಂದಿದ್ದೆ, ಅದಕ್ಕೆ ಆಗಲಿಲ್ಲ ಡಯಟ್. ಆದ್ರೆ ಇವತ್ತಿಂದ ಮೋಕ ಮಿಲೆ ಬದಪತಿ.
ಅವನು ತಿನ್ನೋನು ಬಿಸಿದು.
ಬೆಳಗ್ಗೆ ಯಾರು ತಿಂತಾರೆ ಹೇಳು? ನಂಗೆ ಕಾಲೇಜ್ ಐತೆ, ಅದಕ್ಕೆ ನಾನು ತಿನ್ನಲೇಬೇಕು, ವಿಧಿ ಇಲ್ಲ, ಅದಕ್ಕೆ ತಿಂತೀನಿ. ಅವನಾದರೆ ಫಸ್ಟೇ ಅವ್ನು ಫಸ್ಟೇ ತಿನ್ನೋದೇ ಲೇಟು ತಿಂಡಿ. ನೀನು ಅದ್ರಲ್ಲಿ ಬೇರೆ ಇವಾಗಲೇ ಮಾಡ್ಕೊಡ್ಲಾ ಅಂದರೆ.
ತಿನ್ನಿಸ್ತೀನಿ ಮುದ್ದು ಮಾಡಿ.
ಓ ಹೋಗೋಣ ಹಂಗಾದ್ರೆ, ತಿನ್ನೋಗತ್ಲಾಗ ರೊಟ್ಟಿನ.
ಬೇಡಮ್ಮ.
ಕೇಳಿ ರೊಟ್ಟಿ ಬೇಕಂತ.
ಬೇಕಾ ಅನ್ನೋದಲ್ಲ, ನಾನು ತಂದು ತಿನ್ನಿಸಿದ್ರೆ ತಿಂತಿದ್ದೆ. ನನ್ನ ಮಾತಿಗೇನು ಬೆಲೆ ಇಲ್ಲ ಇಲ್ಲಿ.
ಬೇಡ ಅಂದ್ರೆ ನೀನು.
ಇಷ್ಟು ಬೇಗ ನೀನು ಫೋರ್ಸ್ ಮಾಡಿದ್ರೆ ತಿಂಡಿ ಮಾಡಿ ತಿಂಡಿ ಮಾಡಿ ಅಂದರೆ.
ನೀನು ತಿಂತಿದ್ಯಾ? ಮುಚ್ಕೊಂಡು.
ಅಮ್ಮ, ನಂಗೆ ಕಾಲೇಜ್ ಐತೆ, ನಂಗೆ ತಿನ್ನಲೇಬೇಕು. ಗೈಸ್, ಕರೆಕ್ಟಾಗಿ 8 ಗಂಟೆ ಆಯಿತು. ಈಗ ನನ್ನ ವ್ಲಾಗು ಅಪ್ಲೋಡ್ ಆಯಿತು. ಈಗ ಎಲ್ಲರೂ ಕುತ್ಕೊಂಡು ಈಗ ನೋಡ್ತವ್ರೆ.
You don't want my heart, you don't want my love. You just want me crying over you. You don't want my heart.
ಹಾಂ,
ಸಿಗೋದೇ ಇಲ್ಲ ನೀನು. ಅದೆಲ್ಲ ಹಾಕ್ಬೇಡ.
ಏನ್ ಏನ್ ನವೀನ ಏನೋ ಹೇಳ್ದಲ್ಲ?
ಅವಳು ನಾನು ಒಳ್ಳೆ ಹುಡುಗ.
ಮೋಕ ಮಿಲೆ ಬದೋಪತಿ.
ಜಲ್ಲಿ ಐತಲ್ಲ ಸೈರನ್ನು.
ಸೈರನ್ನ ಅಲ್ಲೆಲ್ಲ ಇಟ್ಟಿರ್ತಾರೆ ಕಣ.
ಯಾವುದೇ ಕಾರಣಕ್ಕೂ ಕೇಳುತ್ತ ಅದು?
ಓ, ಇಡೀ ಫುಲ್ಲು ಲೋ ನಮ್ಮನೆಯವ್ರ್ಗ ಕೇಳುತ್ತೆ.
ಹೌದಾ?
ನಮ್ಮೂರ ಹತ್ರ ಜಾಕಿ ಫ್ಯಾಕ್ಟ್ರಿ ನೋಡ್ಬೇಕಂಡ ನಾವು ಎಷ್ಟು ಕಿಲೋಮೀಟರ್ ದೂರದ ಗೊತ್ತಾ?
You don't want my love. You just want me crying over you.
ಹೇಳ್ದಾ?
Thinking about you.
ಅಣ್ಣ, ಆಯ್ತಾ ತಿಂಡಿ? ಟಿಫನ್ ಇಲ್ಲ, ಆಗಿಲ್ಲ. ಗೈಸ್, ಹಂಗೆ ಒಂದು ಅರ್ಧ ಗಂಟೆ ಬ್ರೇಕ್ ಇತ್ತು. ಬ್ರೇಕ್ ಇತ್ತಲ್ಲ, ಈ ಫಸ್ಟೇ ಚಳಿ ಬೇರೆ ಆಗ್ತಿತ್ತು. ಎಲ್ಲರೂ ಕಾಫಿ ಕುಡಿಯೋಣ ಅನ್ಕೊಂಡ್ವಿ. ಸೊ ಅದಕ್ಕೆ ಈಗ ಸ್ಫೂರ್ತಿ ಕಾಫಿಗೆ ಈಗ ಬಂದಿದ್ದೀವಿ.
ಕಾಫಿ ಬೀಜ ಹೊಡಿಬೇಕಂತ.
ಈಗೇನು ಕಾಫಿಗೆ ಬೇರೆ ಕಡೆ ಹೋಗೋಣ?
ಬಿಡು, ಇನ್ನೇನು ಬಾದಾಮಿ ಹಾಲು ಕುಡಿಯೋಣ. ಹೇಳಿದ್ಯಾ ಹೇಳಿಲ್ವಾ?
ಗೈಸ್, ಹೇಳಿದೀನಿ, ಅದೇ ಬಾದಾಮಲ್ಲಿ ಹೇಳಿರೋದು. ಅದೇ ಕಾಫಿದು ಇನ್ನೂ ಬೀಜ ಹೊಡೆದಿಲ್ವಂತಲ್ಲ.
ಯಾರ್ದ?
ಕಾಫಿದು ಖಾಲಿ ಆಗೈತೆ, ಇನ್ನೂ ಬೀಜ ಹೊಡಿಬೇಕು ಅಂದ್ರು.
ಕಾಫಿದ? ಸರಿ.
ಹೆಂಗೈತೆ ಈ ವೆದರ್ಗೆ ಕಾಫಿ?
ಚಳಿಗೂ ಹೊತ್ತು ಸಖತ್ತಾಗೈತೆ.
ಹಾ ಅಲ್ವಾ?
ಚಳಿಗೂ ಹೊತ್ತು ಸಖತ್ತಾಗೈತೆ.
ಈ ಕ್ಲಾಸ್ ಐತೆ ನಿಮಗೆ? ಎಷ್ಟು ಗಂಟೆವರೆಗ?
ಎಕ್ಸ್ಟ್ರಾ ಕ್ಲಾಸ್ ಹಾಕೊಂಡವ್ರೆ ಅವನ ಅಜ್ಜಿನ ಅವ್ರ ಆಚೆ.
ಬಿಡ, ಇವತ್ತು ಮಳೆ ಬರುತ್ತೆ.
ಇವತ್ತು 6 ಗಂಟೆ ಆಯ್ತು ಹಂಗಾರೆ.
1 ಗಂಟೆ 12 ಗಂಟೆಗೆ ಲಾಸ್ಟ್ ಇವತ್ತು ಕ್ಲಾಸ್ ಇದ್ದಿದ್ದು, 1:30 ತನಕ ಹಾಕೊಂಡ್ರೆ ಎಕ್ಸ್ಟ್ರಾ ಕ್ಲಾಸು.
1 ಗಂಟೆ ತನಕ.
Thinking about, and I'm thinking about.
ಹಾಂ ಹಾಂ, ನೀನು ಹಿಂದಿ ನ್ಯೂಸ್ ನೋಡ್ತಿದ್ಯಾ? ಹಾಂ ಹಾಂ, ಊಟ
ನೀನೇನು ಹಿಂಗೆ ಜೋಗೈನ ಕಾಣ್ತಿದ್ಯಾ ನೀನು?
ಜೋಗಯ್ಯ ಯಾ ಯಾ. ಯಪ್ಪ, ಬಿಸಿಲು ಇವಾಗ. ಬೆಳಗ್ಗೆ ಚಳಿ ಅಂತ ಚಳಿ ಇತ್ತು, ಮತ್ತೆ ಸ್ವಲ್ಪ ಕೋಲ್ಡ್ ವೆದರ್ ಇತ್ತು ಅಂತ ಸ್ವೆಟ್ರ್ ಹಾಕೊಂಡು ಹೋಗಿದ್ದೆ.
ಬಿಚ್ಬಿಟ್ಟು ಬ್ಯಾಗಿಗೆ ಇಟ್ಕೋಬೇಕಾಗಿತ್ತು.
ಲ್ಯಾಬಲ್ಲೇ ಕೂತಿದ್ದೆ, ಇನ್ನೇನು ಅನ್ಕೊಂಡು ಸುಮ್ಮನೆ ಆದೆ. ಇವಾಗ ಅತ್ಲಾಗಿ ಬಿಚ್ಬಿಟ್ಟು ಕಾಲೇಜ್ಗೆ ಹೋಗೋಣ. ಊಟ ಹಾಕೊಡು. ಮೋಸ್ಟ್ಲಿ ಅಮ್ಮ, ನಾನು ನಿನ್ನೆ ರಾತ್ರಿ ಮಲ್ಕಬೇಕಿದ್ರೆ ಕ್ಲೀನಾಗಿ ಮಲಗಿಲ್ಲ ಕಣಮ್ಮ, ಕುತ್ಕೆಲ್ಲ ನೋತೈತೆ.
ನೀನು ಮಲಗಬೇಕಲ್ವ ನೋಡ್ಕೊಂಡು.
ನೀನು ಬಂದು ಹೇಳ್ಬೇಕು ತಾನೆ ಕ್ಲೀನಾಗಿ ಮಲ್ಕ ಅಂತ.
ಹಾಂ, ಇವತ್ತಿಂದ ಹೇಳ್ತೀನಿ.
ಬೇಗ ರೊಟ್ಟಿ ಸಿಕ್ಸ್ ಪ್ಯಾಕು.
ಇದೇನು ಹೊಟ್ಟೆ ಕಲ್ಲಾದಂಗೆ ಆಗುತ್ತೆ.
ಬೇಗ ರೊಟ್ಟಿ ಹಾಕಿದ್ಯಾ? ರೊಟ್ಟಿಗೆ ನಮ್ಮ ಬೆಳಗ್ಗೆದು ಸಾರು.
ಬಲೂನ್ ಪ್ಯಾಕ್ ಅದು ನಿಂದು.
ಹಾಂ, ರೊಟ್ಟಿಗೇನೋ ಸಾರ ಇದೆಯಾ? ಪಪ್ಪಾಯ ಚೆನ್ನಾಗೈತಾ? ಪಪ್ಪಾಯ.
ಹ್ಞೂ.
ಹ್ಞೂ, ರೊಟ್ಟಿ ಆದ್ಮೇಲೆ ತಿನ್ಲಾ? ಗೈಸ್, ನಮ್ಮಮ್ಮ ತುಪ್ಪನ ರೊಟ್ಟಿ ಮೇಲೂ ಹಾಕೋರೆ ಮತ್ತು ಇಲ್ಲಿ ಸಾಂಬಾರ್ಗೂ ಹಾಕೋರೆ. ಟೇಸ್ಟ್ ಮಾತ್ರ ಇವಾಗ ಸೂಪರಾಗಿರುತ್ತೆ. ಹಂಗಂತ ನಾನು ಬೆಳಗ್ಗೆ ವೆದರ್ ಚೆಕ್ ಮಾಡಿದ್ನ, ಇವತ್ತು ವೆದರ್ ಹೆಂಗೈತೆ ಅಂತ. ನನ್ನ ಮಗನ ವೆದರ್ 98% ಜೋರಾಗಿ ದೊಡ್ಡದಾಗಿ ಮಳೆ ಬರುತ್ತೆ ಅಂತ ತೋರಿಸ್ತು. ಅದು ಎಷ್ಟು 1 ಗಂಟೆ ಮೇಲೆ. ಇವಾಗ 1 ಗಂಟೆ ಮೇಲೆ ಎಷ್ಟು ಕ್ಲೀನಾಗಿ ಬಿಸಿಲೈತೆ ನೋಡಿ ಇಲ್ಲ. ಎಷ್ಟು ಕ್ಲೀನಾಗಿ ಬಿಸಿಲೈತೆ ಅಂದರೆ ಒಂಚೂರು ಮೋಡನೇ ಇಲ್ಲ ಗುರು. ನೋಡಿ ಇಲ್ಲಿ, ಅಲ್ಲಿ ನೆರಳೆಲ್ಲ ಹೆಂಗೆ ಹೆಂಗೆ ಕಾಣ್ತೈತೆ. ನಾನು ಚೆನ್ನಾಗಿ ಮಳೆ ಬರ್ತದೆ, ನಾವಾಗ ಏನೋ ಕ್ಲಾಸಲ್ಲಿ ಪಾಠ ಕೇಳ್ತಿರ್ತೀವಿ ಅನ್ಕಂಡ್ರೆ, ಅಮ್ಮ ಫೋನ್ ಬರ್ತೈತೆ ನೋಡಿ ಇಲ್ಲಿ. ಗೈಸ್, ಪಪ್ಪಾಯ ಹಣ್ಣು ಏನು ಸ್ವೀಟಾಗಿ ಸಖತ್ತಾಗೈತೆ ಅಂದರೆ.
ಎಷ್ಟು ಅವರ್ ಜರ್ನಿ ನೋಡಂಗೆ?
ಅಷ್ಟು ಬೇಗ ಅಂತ ಇಲ್ಲೇ
ಕಾರಲ್ಲ ಕಾರಲ್ಲ 3 ಅವರ್ ಜರ್ನಿ.
3 hour journey.
ಬೆಳಿಗ್ಗೆ ಏನಾದರೂ 6 ಗಂಟೆಗೆ ಹೊರಡ್ಬೇಕು ಕಣ, ಎಡ್ಡ ಎಲ್ಲೇ ಒಳ್ಳೇದಾಗಲಿ.
ಇದು ಡ್ರೈ ಫ್ರೂಟ್ಸ್ ತರೋದ ಪಾಪ ಬರ್ತಾ?
ಹ್ಞೂ,
ಅವ್ರಿಗೆ ಹೇಳಿರ್ತೀರ ಫೋನ್ ಮಾಡಿ?
ಹೇಳೋದೇನು ಬೇಡ, ತಗೋಬಾ.
ಎಲ್ಲಿ ಹೇಳಿ, ಅದು ಕ್ಲೀನಾಗೆ ಗೊತ್ತಿಲ್ಲ ನಮಗೆ.
ಅಲ್ಲಿ ಹೇಳಿದ್ದೀನಿ ಅಣ್ಣಂಗೆ.
ಗೊತ್ತೇನಣ್ಣ?
ತೃಪ್ತಿ ಮೆಡಿಕಲ್ ಇದೆಯಲ್ಲ ಮಗನೇ, ತೃಪ್ತಿ ಮೆಡಿಕಲ್ಲು.
ಹ್ಞೂ ಹ್ಞೂ
ಹಾಂ, ತೃಪ್ತಿ ಮೆಡಿಕಲಿಂದ ಒಂಚೂರು ಮುಂದೆ ಬಂದರೆ ರೈಟಿಗೆ ಒಂದು ರೋಡ್ ಹೋಗುತ್ತೆ ನೋಡು.
ಹ್ಞೂ.
ಕೃಷ್ಣಮೂರ್ತಿ ಬಟ್ಟೆ ಇತ್ತಲ್ಲ, ಅದ್ರ ಹಿಂದ್ಗಡೆ ರೋಡ್ ಅಲ್ವಾ?
ಕೃಷ್ಣಮೂರ್ತಿ ಬಟ್ಟೆ ಯಾವ್ದು ಮಗನೇ?
ಕೃಷ್ಣಕುಮಾರ ಕೃಷ್ಣ.
ಹಾಂ, ಅದ್ರ ಹಿಂದ್ಗಡೆ ರೋಡಿಂದ ಇನ್ನೂ ಹಿಂದ್ಗಡೆ ರೋಡ್ ಮಗನೇ.
ಇನ್ನು ಹಿಂದೆ.
ಹಾಂ.
ಗೈಸ್, ಆ್ಯಕ್ಚುಲಿ ಇವಾಗ ಹಾಂ ಸ್ಪ್ಲೆಂಡರ್ ಕೀ ತಗೊಂಡ ಇಲ್ಲೇ ಟೀಪೆ ಮೇಲೆ ಇಟ್ಟಿದ್ದೆ ಅಣ್ಣ. ಇದು ನಿನ್ನ bag, shoe bag, shoe bag.
ಅಲ್ಲೇ ಇಲ್ವಾ ಶೂ?
ಓ, ಅಲ್ಲೇ ಬಿಟ್ಟಿದ್ದ. ತಡಿ, ಕೀ ತಗೋ ಬರ್ತೀನಿ.
You thinking about, thinking about you, thinking about. You don't want my heart, you don't want my love. You just want me crying over you. You don't want my heart, you don't want my love. You just want me
Guys, ಅಂತೂ ಫೈನಲ್ ಆಗಿ ಇವತ್ತು ಜಿಮ್ ಎಲ್ಲ ಮುಗೀತು. ಇವತ್ತು ಮಾಡಿದ ವರ್ಕೌಟು ಟ್ರೈಸಿಪ್ಸು ಮತ್ತು ಬೈಸಿಪ್ಸು, ಒಂದು 4 ವೇರಿಯೇಷನ್ ಟ್ರೈಸಿಪ್ಸು, 4 ವೇರಿಯೇಷನ್ ಬೈಸಿಪ್ಸು. ನನ್ನ ಜೀವ ಕೈ ಎತ್ತಕ್ಕಾಯ್ತಿಲ್ಲ ಗುರು. ಬೈಸಿಪ್ಸ್ ಮಾಡಿದ್ವಲ್ಲ, ಕೈ ಎತ್ತಕ್ಕಾಯ್ತಿಲ್ಲ. ಹಂಗೆ ನಮ್ಮಪ್ಪ ಜಿಮ್ಮಿಂದ ಬರ್ತಾ ಹೇಳಿದ್ರು, ಡ್ರೈ ಫ್ರೂಟ್ಸ್ ನೀವೇ ಹಂಗೆ ತಗೊಂಬನ್ನಿ ಅಂತ. ಏನೋ ಒಂದೆರಡು ಡ್ರೈ ಫ್ರೂಟ್ಸ್ ಎಲ್ಲ ಖಾಲಿ ಆಗಿತ್ತು. ಸೊ ಈಗ ಹಂಗೆ ಈಗ ಮನೆಗೆ ಹೋಯ್ತಾ ಡ್ರೈ ಫ್ರೂಟ್ಸ್ನ ತಗೊಂಡು ಹೋಗೋಣ ಬನ್ನಿ.
crying over you. And I'm thinking about you, thinking about.
Guys, actually ಇವಾಗ ನಾವು ಹಂಗೆ ಆನ್ the way ಅದೇ ಡ್ರೈ ಫ್ರೂಟ್ಸ್ ತಗೊಳ್ಳೋಣ ಅಂತ ಹೋಯ್ತಿದ್ವಿ. ಅಷ್ಟೊತ್ತಿಗೆ ತಗೊಳ್ಳಿ ಸಡನ್ನಾಗಿ ಮಳೆ ಬಂದೇ ಬಿಡ್ತು ಗುರು. ಅದಕ್ಕೆ ಇಲ್ಲೇ ಸೈಡಲ್ಲಿ ಒಂದು ಕ್ಲಿನಿಕ್ ಇತ್ತು, ಇಲ್ಲೇ ಬಂದು ಸ್ವಲ್ಪ ಹೊತ್ತು ಕೂತಿದ್ವಿ. ಸ್ವಲ್ಪ ಮಳೆ ಕಡಿಮೆ ಆಗಿದೆ, ನೋಡೋಣ ಇವಾಗ. ಆದ್ರೆ ಈಗ ಛೇ ಮಳೆ ಬರ್ಲಿ ಬರ್ಲಿ ಅಂತಿರ್ತೀನಿ, ಆದ್ರೆ ಇದೇ ಟೈಮಿಗೆ ಮಳೆ ಬರುತ್ತೆ ಗುರು. ಬಾ ಓಡ್ಸ್ಕಾತ್ಲಾಗ ನೀನು. ಗೈಸ್, ಏನ್ ಗೊತ್ತಾ, ಈ ಮಳೆಲಿ ಆಕ್ಚುಲಿ ನಿಧಾನಕ್ಕೆ ಬರ್ತೈತೆ ಮಳೆ, ಆದ್ರೆ ಗಾಡಿ ಓಡಿಸ್ಬೇಕಿದ್ರೆ ಕಣ್ಣಿಗೆ ಹೊಡಿತಲ್ಲ, ಅದೇ ಸ್ವಲ್ಪ ಹಿಂಸೆ ಆಗೋದು. ಹೆಲ್ಮೆಟ್ ಏನಾದ್ರು ಇದ್ರೆ ಏನೋ ಅನ್ಸಲ್ಲ, ವೈಸರ್ ಹಾಕೊಂಡ್ ಹೆಂಗ ಓಡಿಸ್ಬಿಡ್ಬೋದು. ಗೈಸ್, ಹಂಗೆ ನಮ್ಮಪ್ಪ ಬರ್ತಾ ಒಂದ್ ಶೀಟ್ ಟ್ಯಾಬ್ಲೆಟ್ ತಗೊಂಬನ್ನಿ ಅಂತ ಹೇಳಿದ್ರು, ಗ್ಯಾಸ್ಟ್ರಿಕ್ ಟ್ಯಾಬ್ಲೆಟ್ ಹಂಗೆ ತಗೊಂಬನ್ನಿ ಅಂತ ಹೇಳಿದ್ರು. ಈಗ ಹಂಗೆ ಇಲ್ಲಿ ಮೆಡಿಕಲ್ ಹತ್ರಕ್ಕೆ ಈಗ ಬಂದಿದೀವಿ ಟ್ಯಾಬ್ಲೆಟ್ ತಗೊಳಕ್ಕೆ.
ಅದು DSL ಬೇರೆ ಆಗುತ್ತಾ ಗ್ಯಾಸ್
ಇದೇ ಇದ್ರೆ ಕೊಡಿ ಅಣ್ಣ.
ಇದೇ ಸೇಮ್ ಇಲ್ಲ, ಸಿಗಲ್ಲ ಬೇರೆ ಸಿಗಲ್ಲ.
ಇಲ್ವಾ? ಇಲ್ಲಿ ಇಲ್ಲಿ ಇಲ್ಲೊಂದು ಹೋಯ್ತಾ, ಒಂದು ಮೆಡಿಕಲ್ ಇತ್ತಲ್ಲ ಇನ್ನೊಂದು, ಅದೇ ಮಾಮೂಲಿ ಅಜ್ಜಿಗೆ ಐ ಡ್ರಾಪ್ಸ್ ಎಲ್ಲ ತಗತಿದ್ವಲ್ಲ, ಹಿಂದೆ ಹೋಯ್ತಾ ಅದು?
ಎಲ್ಲಿ ಹೇಳು? ಅದು ಅಲ್ಲಿ ಹಿಂದೆ ಹೋಯ್ತು.
ಬಾ ಅಥವಾ ಅಲ್ಲೇ ನಮ್ಮನೆ ಹತ್ರದೇ ತಗೊಳ್ಳೋಣ ಸರ್ಕಲ್ಲು.
ಅದೆಲ್ಲ ಸಿಗಲ್ಲ ಈ ಮಾತ್ರೆ.
ಸಿಗಲ್ವಾ ಅಲ್ಲಿ? ಗೈಸ್, ಮನೆಗೆ ಬಂದ್ವಿ ಖಾಲಿ ಕೈಯಲ್ಲಿ, ಮಳೆ ಅಂತ.
ನಾನು ಹೇಳ್ದೆ ಮಾತ್ರೆ ತಗೊಳ್ಳೋಣ ಅಂತ, ನೀನೇ ಬೇಡ ಅಂದೆ.
ಈಗ ಮುಚ್ಕೊಂಡು ನಡಿ.
ಹೌದಾ?
ಇಲ್ಲೇ ಇರ್ತೀವಿ. ಮಳೆ ಬತ್ತೈತಾ?
ಹ್ಮ್.
ಅಲ್ಲ ಕಣ್ರ, ನನ್ನ ಮಕ್ಕಳ ಜರ್ಕಿನ್ ಹಾಕಿ ಹೋಗ್ಬೇಕು ತಾನೆ ನೀವು? ಹಾಂ, ನಾನು ಹಾಕ ಬೈತೀರೇನೋ ಅಂತ ಅನ್ಕೊಂಡೆ
ಹೋಗ್ಬೇಕು ಮನೆಯಲ್ಲಿ.
ಗ್ಯಾಪ್ಸ್ ಅದಲ್ವಾ?
ನಾನು.
ಪಪ್ಪ ಜ್ಞಾಪಿಸ್ಬೇಕು.
ಅಂತೂ ನೀವು ಮಾಡ್ಬೇಕಾರೆ ಅಮ್ಮ ಜರ್ಕಿನ್ ಅಂತ ವಿಚಾರ ಎತ್ತಿತು.
ಸಣ್ಣ ಜ್ಞಾಪಿಸ್ಬೇಕಲ್ವ? ಅಲ್ಲಲ್ಲ, ಅವ್ರು ಹೋಗಿದ್ರು ನಿಮ್ಗಂದೆ ನಾನು.
ಹೌದಾ?
ಅದು ಇದು ತರಕಾಗಿಲ್ಲ, ಫುಡ್ ಕೋರ್ಟ್.
ಹಾಂ, ಬೇಡ ಬಿಡು ಮಗನೇ.
ಮತ್ತೆ ಮಾತ್ರೆ
ಬೆಳಗ್ಗೆನೆ ಹೋಗ.
ಮಾತ್ರೆ ತಂದ? ಅದು ತರಲಿಲ್ಲ.
ಸಿಗ್ಲಿಲ್ಲ ಅದು.
ಕೇಳ್ಕೊಂಬಂದೆ ಎಲ್ಲಕ್ಕೂ
ಇಲ್ಲಿ ಬೇರೆ ಕಡೆ ಕೇಳಿದ್ರ ಅದು ಅವು ಅಂತ ಬಿಟ್ರೆ ಎಲ್ಲಿ ಸಿಗಲ್ಲ ಮಗನೇ.
ಸಿಗಲ್ಲ ಅಲ್ವಾ? ನಾನು ಮೆಡ್ ಪ್ಲಸ್ ಅದೆಲ್ಲ
ಮಳೆಯಿಂದ ನಿಂತ್ಕೊಂಡು ಬಂದಾಯ್ತಾ, ಫುಲ್ ವೆಟ್.
ಪಿಕಪ್ಪು ಬರ್ಬೋದೇನೋ ಗೊತ್ತಿಲ್ಲ, ಮೈಲೇಜ್ ಎಲ್ಲ ಡ್ರಾಪ್ ಆಗುತ್ತೆ.
ಡ್ರಾಪ್ ಆಗುತ್ತೆ.
ಹ್ಞೂ
ಇವಾಗ ಇದು ಬುಲೆಟ್ ಬಿಟ್ಟಿದ್ದೀರಲ್ಲ ಅದ್ರದ್ದು.
ಹ್ಞೂ ಅಲ್ಲ, ಅದು ಇದು ರೀಬೋರ್ ಮಾಡಿಸಿದ್ರೆ ಅದನ್ನ ಹೊಸದೇ ಹಾಕ್ಸೋಣ ಅತ್ಲಾಗೆ.
ಹ್ಞೂ.
ರೀಬೋರ್ ಮಾಡಿದ್ರೆ
ಗೈಸ್, ನಮ್ಮಪ್ಪ ಬುಲೆಟು ಇವತ್ತು ಹೋಗಿ ಬಿಟ್ರಂತೆ, ನಾಳೆ
ಅವರೇ ಹೋಗಿ ಬಿಡ್ಲಿಲ್ಲ, ಅವರೇ ಬಂದು ತಗೊಂಡೋದ್ರು.
ಅವರೇ ಬಂದು ತಗೋದ್ರು.
ಬಂದಿರಾ? ಇದು ಹಂಗಾರೆ ನಾಳೆ ಕೊಡ್ತಾರ ಹಂಗಾರೆ?
ಇಲ್ಲ ಮಗನೇ, ಇನ್ನೊಂದು 4-5 ದಿನ ಆಗುತ್ತೆ.
4-5 ಒಂದು ವಾರ ಅನ್ಕೋ.
ಒಂದು ವಾರ
ಅದು ಬರೀ ಅದೊಂದೇ ಹಾಕೋದಲ್ಲ, ಈಗ ಇದು ಏನಾರ ಇದು ಏನದು ಶಾಫ್ಟು,
ಸೌಂಡ್ ಕಡಿಮೆ ಕೊಡಿ.
ಯಾವುದು?
ಅದೇ ಗಜನ್ ಪಿನ್ ಕೂರುತ್ತಲ್ಲ, ಯಾವುದದು
ಕ್ರ್ಯಾಂಕ್ ರಾಡು.
ಕ್ರ್ಯಾಂಕ್ ರಾಡು, ಅದೇನಾರು ಶೇಕಿದ್ರೆ ಅದು ಬಿಚ್ಚಿ ರೆಡಿ ಮಾಡ್ಬೇಕು, ಇಂಜಿನ್ ಬಿತ್ತಂಗೆ.
ಹಾಂ.
2006 ಅಲ್ಲಿ ತಗೊಂಡಿದ್ದು ಅಂದ್ರೆ 18 ವರ್ಷ ಆಯ್ತೇನೆ.
ಸಿಕ್ಸ್ಟೀನಾ?
18 ವರ್ಷ ಆಯ್ತಾ?
18.
18 ವರ್ಷ ಆಯ್ತು ಅದು ಗಾಡಿ ತಗೊಂಡು,
ಬುಲೆಟ್ ತಗೊಂಡು.
ಬುಲೆಟ್ ತಗೊಂಡು. ಹ್ಞೂ
18
ಇದು RX ಪಾಪ ಇನ್ನೂ ಜಾಸ್ತಿ ಆಯ್ತಲ್ಲ,
RX 98ಅಲ್ಲಿ ತಗೊಂಡಿದ್ದು.
ಅಂದರೆ 26
98 ಅಂದರೆ
ಹ್ಞೂ
ವರ್ಷ.
26 ವರ್ಷ.
ಹ್ಞೂ
ನನಗಿಂತ ದೊಡ್ಡದು, ನಿಮಗಿಂತ ದೊಡ್ಡದು.
ಅದು ಹಾಸನಕ್ಕೆ ಪ್ರಚಾರ ಆದ ಗಾಡಿ RX.
ಹ್ಞೂ.
ಯಾರು ನೋಡಿದ್ರು ಪಪಶನ್ ಗಾಡಿ ಅಂತ ಅನ್ನೋರು. ಈಗಲೂ ಅಷ್ಟೇ.
ಅದು ಕಮ್ಮಿ ಕಮ್ಮಿ ಇತ್ತು ಅವಾಗ RX.
ಹ್ಞೂ, ಇದ್ದು ಗಾಡಿ ಅಂದರೆ
ಹ್ಞೂ.
ಅಂದರೆ
ತುಂಬ ಜನ ಪರಿಚಯ ಇದ್ರಲ್ಲ ಮಗನೇ, ಚೆನ್ನಾಗಿಡುವೆ ಮಾತ್ರ.
ಟೈಮ್ ಸಿಕ್ಕಿದ್ರೆ ಸಾಕು, ಉಸ್ರುಗಾಲಲ್ಲಿ ಕುತ್ಕೊಂಡು ಒರೆಸ್ತಾ ಕುತ್ಕೊಳ್ಳೋದು ಪಪ್ಪ.
ಒರ್ಸೋದು ಒರೆಸ್ತಾ ಇರುವೆ ಯಾವಾಗ ಟೈಮ್ ಸಿಕ್ಕರೆ ಸಾಕು.
RXನ
ಅಜ್ಜಿ ಅನ್ನೋದು ನೋಡಿಲ್ಲ, ಹುಡುಗ ಸಂಜೆ ಗಾಡಿ ಒರೆಸ್ತಾನೆ ಐತೆ ಅನ್ನೋದು.
ಹ್ಞೂ
ಅವಾಗ RX ಎಷ್ಟು ಪಾಪ ತಗೊಂಡಿದ್ದು?
ನಾನಾ 19.5ಗೆ,
19,500.
ಆಗ್ಲೇ ಆ ರೇಟು.
19,500ಕ್ಕೆ.
ಹಾಂ, ಸೈಕ
ಸೈಕಲ್ ರೇಟು ಇಲ್ಲ ಅದು.
ಆದ್ರೂ ಅದು ಅವತ್ತಿನ ರೇಟ್ ಜಾಸ್ತಿ.
ಅದು ಅವಾಗಿಂದ ಆ ಟೈಮಲ್ಲಿ ಅದು ರೇಟ್ ಜಾಸ್ತಿನೇ.
ಬುಲೆಟು ಅಷ್ಟೇ 26
26,500 ಬುಲೆಟ್.
ಬುಲೆಟ್ 20. ಮತ್ತೆ ಅದೆಲ್ಲ ಕೇಳ್ತಾರಲ್ಲ ಕೊಡ್ತೀರಾ ಅಂತ, ಹೆಂಗ್ ಮನ್ಸು ಬರ್ತದೆ ಕೊಡಕ್ಕೆ?
ಹ್ಞೂ.
ಗೈಸ್, ಈ ಮಳೇಲಿ ನಾವಪ್ಪ ಹಂಗೆ ಬರ್ತಾ ಚುರ್ಮುರಿ ತಂದವ್ರಂತೆ. ಚುರ್ಮುರಿ ಫುಲ್ ಖಾರ ಮಾಡ್ತೀಯಾ?
ಹ್ಞೂ.
ಹಾ, ಈ ಚಳಿಗೂ ಮಳೆಗೂ ಈ ಖಾರ ಖಾರ ತಿನ್ನೋದ್ ಚುರ್ಮುರಿಗೂ ಚಿಂದಿ. ಇದ್ಯಾರಿಗೆ?
ಪಪ್ಪನ್ ಕೊಡು ಒಂದು. ತಗೋ.
ನಂಗೆ ಆತ್, ನಂಗೆ ಕೊಡು ಚುರ್ಮುರಿ ಗಾಯ್ಸ್.
ಅದು ತಗೋ. ಎಣ್ಣೆನೂ ಕಡಿಮೆ ಹಾಕೊಂಡು.
ನೀನು ಖಾರ ಆಗೈತ ಜಾಸ್ತಿ? ಹ್ಞೂ, ತಗೊಳಮ್ಮ. ಏನು ಖಾರ ಗುರು ಚುರ್ಮುರಿ.
ಅಮೆರಿಕ ಈ ಹೆಲಿಕಾಪ್ಟರ್ಗಳನ್ನ ಇರಾನ್ಗೆ ಕೊಟ್ಟಿತ್ತು. ಅದಾದ ನಂತರ ಅಂದ್ರೆ
ಕೊಡ್ಲೇನಣ್ಣ ಬಾಳೆಹಣ್ಣು? ಖಾರ ಆಗೈತಲ್ಲ, ಈಗ ಏನೋ ಸ್ವೀಟ್ ತಿನ್ನಬೇಕು ಅನ್ಸ್ತೈತಿ ಈಗ. ಗೈಸ್, ನಮ್ಮಮ್ಮ ಟೀ ಇಟ್ಟೋರೆ, ನೋಡೋಣ ನಮಗೂ ಇಟ್ಟೋರೆ ಅಂತ ಕೇಳೋಣ. ಅಂದರೆ ನಂಗೂ ಮತ್ತೆ ನಮ್ಮ ಅಣ್ಣಂಗೂ. ಅಮ್ಮ, ಅಲ್ಲ ಕಣಮ್ಮ, ಟೀ ನಮಗೂ ಇಟ್ಟಿದ್ಯಾ? ಹಾಂ, ನಮಗೂವಾ
ಬೇಡವಾ?
ಬೇಕು ಕೇಳಿದ್ದು.
ಮತ್ತೆ?
ಅಲ್ಲ, ಇಷ್ಟೊತ್ತಲ್ಲಿ ಎಲ್ಲಿ ನಮಗೆಲ್ಲಿ ಕೊಡುತ್ತೆ ಅದಕ್ಕೆ. ಆ್ಯಕ್ಚುಲಿ ಇವಾಗ ಟೈಮು 10 ಗಂಟೆ ಆಗೈತೆ ಕರೆಕ್ಟಾಗಿ. ಇವಾಗಲೇ ಕುತ್ಕೊಂಡು ವ್ಲಾಗ್ ಎಲ್ಲ ಬೇಗ ಬೇಗ ಎಡಿಟ್ ಎಲ್ಲ ಆಯಿತು ಗೈಸ್. ಸದ್ಯ ನಾಳೆ ಬೆಳಗ್ಗೆ ಬೇಗ ಎದ್ದೇಳೋದು ತಪ್ಪಿತು. ಗೈಸ್, ಇಲ್ಲಿವರೆಗೆ ಆ ವ್ಲಾಗ್ ನೋಡಿದ್ರೆ ಲೈಕ್ ಮಾಡಿ, ಚಾನಲ್ಗೆ ಹೊಸಬ್ರು ಆದರೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ನಾಳೆ ಬೆಳಗ್ಗೆ ಹಂಗೆ ಸಿಗ್ತೀನಿ. ವ್ಲಾಗು ಹೆಂಗೆ ಅನ್ನಿಸ್ತು ಕಮೆಂಟ್ ಮಾಡಿ. Thank you for watching guys, bye.
Thinking about you. Thinking about.